ನಾನು ನವಿತಾ ಜೈನ್.
ವೀಕ್ಷಕರೀಗ ಪ್ರಮುಖ 30 ವಿದ್ಯಮಾನಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಬಿಜೆಪಿಯಲ್ಲಿನ ಭಿನ್ನಮತ ಸ್ಫೋಟ ಹೈಕಮಾಂಡ್ ಅಂಗಳಕ್ಕೆ ತಲುಪಿದೆ. ನಿನ್ನೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಹಾಗೂ ಮಾಜಿ ಸಿಎಂ BS Yediyurappa ದೆಹಲಿಗೆ ತೆರಳಿದ್ದಾರೆ. ದೆಹಲಿಯಲ್ಲಿ ಅಮಿತ್ ಶಾ ಭೇಟಿಗಾಗಿ ಈಗಾಗಲೇ ಕಾಲಾವಕಾಶ ಪಡೆದಿದ್ದಾರೆ. Yatnal ಬಣದ ಸಭೆಗಳು, ಹೇಳಿಕೆಗಳ ಬಗ್ಗೆ ಚರ್ಚೆ ನಡೆಸಲಿದ್ದಾರೆ. ಜೊತೆಗೆ ಪ್ರಸಕ್ತ ರಾಜಕೀಯ ವಿದ್ಯಮಾನಗಳ ಬಗ್ಗೆಯೂ ಅಮಿತ್ ಶಾ ಜೊತೆ ವಿಜಯೇಂದ್ರ ಚರ್ಚೆ ನಡೆಸುವಂತಹ ಸಾಧ್ಯತೆ ಇದೆ. ಇನ್ನು ದೆಹಲಿಯಲ್ಲಿ ಮಾತನಾಡಿದ ಮಾಜಿ ಸಚಿವ ರೇಣುಕಾಚಾರ್ಯ, ಬಿಜೆಪಿ ಬಿಎಸ್ವೈ ಬಗ್ಗೆ ಅನಗತ್ಯ ಟೀಕೆ ಸರಿಯಲ್ಲ, ರಾಜ್ಯಾಧ್ಯಕ್ಷರ ಬದಲಾವಣೆಯ ಪ್ರಶ್ನೆಯೇ ಇಲ್ಲ, ಭಿನ್ನ ಮತೀಯರು ತಿರುಕನ ಕನಸನ್ನ ಕಾಣ್ತಿದ್ದಾರೆ ಅಂತ ಹೇಳಿದ್ರು.
ರಾಜ್ಯದ ಅಧ್ಯಕ್ಷ ಪಾದಯಾತ್ರೆ ಪ್ರತಿಫಲ. ಅವ್ರ ಜೊತೆಗೆ ಎರಡು ಜನ ವಿಪಕ್ಷ ನಾಯಕರುಗಳು, ಲೋಕಸಭೆ, ವಿಧಾನಸಭೆ, ವಿಧಾನ ಪರಿಷತ್ತು, ಹಾಲಿ ಮಾಜಿಗಳೆಲ್ಲರೂ ಸಾಥ್ ಕೊಡ್ತಾರೆ. ಹಾಗಿದ್ದಾಗ ಬದಲಾವಣೆ ಮಾಡಿದ ಹಕ್ಕು ನಿನಗಿದೆಯಾ? ಯಾವ ನೈತಿಕ ಹಕ್ಕಿದೆ ನಿಮ್ಮ ವಿಜೇಂದ್ರ ಬದಲಾವಣೆ ಆಗ್ತಾರೆ ಅಂತೇಳಿ? ಎಲ್ಲ ಒಂದ್ ಕಡೆ ತಿರುಕನ ಕನಸು ಕಾಣ್ತಾರೆ. ನಮಗೂ ಕನಸು ಬೀಳ್ತಾವಪ್ಪ ಇಲ್ಲ ಅಂತ. ಅವ್ರಿಗೆ ಯಾವಾಗ ಕನಸು ಬಿತ್ತು? ತಿರುಕನ ಕನಸು. ನಾನು ರಾಜ್ಯ ಅಧ್ಯಕ್ಷ ರೇಸ್, ಅಧ್ಯಕ್ಷ ಹುದ್ದೆಗೆ ಒಂದು ಘನತೆ ಇದೆ, ಗೌರವ ಇದೆ. ಈ ರೀತಿ ಬುದ್ಧಿ ಭ್ರಮಣೆ ಆದ್ರೆ ಮಾತಾಡ್ತಾರೆ. ನಾನು ರಾಜ್ಯಾಧ್ಯಕ್ಷ ಎಷ್ಟಲ್ಲಿ ಅಂದ್ರೆ ಯಾವಾಗ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ರು. ತಿರುಕನ ಕನಸು ಬಿದ್ದಿರು.
ಬಿಜೆಪಿಯಲ್ಲಿ ಭಿನ್ನಮತದ ಬೇಗುದಿ ತೀವ್ರವಾಗಿರೋ ನಡುವೆ ಒಂದು ಅಪರೂಪದ ಪ್ರಸಂಗ ನಡೆದಿದೆ. ವಿಧಾನಸಭೆಯಲ್ಲಿ Yatnal ಹಾಗೂ BY Vijayendra ಮುಖಾಮುಖಿಯಾಗಿದ್ರು. ಈ ವೇಳೆ ಇಬ್ಬರು ಕೂಡ ಪರಸ್ಪರ ಕೈ ಮುಗಿದು ವಿಧಾನಸಭೆಯಿಂದ ತೆರಳಿದ್ದಾರೆ. Yatnal ವಿಜಯೇಂದ್ರ ಮುಖಾಮುಖಿ ಚಿತ್ರ ವೈರಲ್ ಆಗ್ತಿರೋದ್ರ ಮಧ್ಯೆ ಬೆಳಗಾವಿಯ ಖಾಸಗಿ ಹೋಟೆಲ್ನಲ್ಲಿ ರೆಬಲ್ ನಾಯಕರು ನಿನ್ನೆ ಮೀಟಿಂಗ್ ಮಾಡಿದ್ದಾರೆ. ರಮೇಶ್ ಜಾರಕಿಹೊಳಿ, Yatnal, ಕುಮಾರ್ ಬಂಗಾರಪ್ಪ, ಅರವಿಂದ್ ಲಿಂಬಾವಳಿ ಲಂಚ್ ಮೀಟಿಂಗ್ ಮಾಡಿ ಹಲವು ವಿಚಾರಗಳ ಬಗ್ಗೆ ಚರ್ಚೆ ನಡೆಸಿದ್ರು. ಸಭೆ ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿದ ಶಾಸಕ Yatnal, ಯಾರೋ ಸಭೆ ಮಾಡಿ ನನ್ನನ್ನ ಉಚ್ಚಾಟನೆ ಮಾಡಿ ಅಂದ್ರೆ ಹೈಕಮಾಂಡ್ ಮಾಡ್ಬಿಡತ್ತಾ? ನಾನು ವಿಜಯೇಂದ್ರ ಕರೆಯುವ ಯಾವುದೇ ಸಭೆ ಊಟಕ್ಕೆ ಹೋಗಲ್ಲ, ಹೈಕಮಾಂಡ್ ಏನ್ ಬೇಕಾದ್ರೆ ಹೇಳ್ಕೊಳ್ಳಿ ಅವರು. ಇನ್ನು ಇದೇ ವಿಚಾರವಾಗಿ ಶಾಸಕ ರಮೇಶ್ ಜಾರಕಿಹೊಳಿ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ವಿರುದ್ಧ ಹೋರಾಟವನ್ನು, ಅದರ ಜೊತೆಗೆ ವಾಲ್ಮೀಕಿ ಹಗರಣ ಇರ್ಬೋದು, ಅದರ ಜೊತೆಗೆ SC ಜನಾಂಗದ 24,000 ಕೋಟಿ ರೂಪಾಯಿಯನ್ನು ಡೈವರ್ಟ್ ಮಾಡಿದಿರ್ಬೋದು, ಮತ್ತು ರಾಜ್ಯ ಸರ್ಕಾರ ಏನು ವಿಫಲ ಆಗಿದೆ ಅದ್ರ ಬಗ್ಗೆ ನಾವು ಹೋರಾಟವನ್ನು ಎರಡನೇ ಹಂತದ ಪ್ರಾರಂಭ ಮಾಡ್ತೀವಿ. ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ಬ್ಯಾನರ್ ತಳಗೆ ಮಾಡ್ತೀವಿ. ಎಲ್ಲರಿಗೂ ರಾಜ್ಯ ಅಧ್ಯಕ್ಷ ಆದಿಯಾಗಿ ಏನು ಗೌರವ ಇದೆ ಅವರೆಲ್ಲ ಬರ್ಬೇಕಂತ ನಾವು ಅನುಮಾನ ಕರೆದಿದ್ರು ರೀ. ಅದೇ ಅದಕ್ಕೆ ಅವ್ರು ನಮಸ್ಕಾರ ಮಾಡ್ಯಾರ, ನಾನು ನಮಸ್ಕಾರ ಮಾಡೀನಿ ಅಟ್ಟೆ, ಮತ್ತೆ ಏನಿಲ್ಲ. ಊಟಕ್ಕೆ ಕರೆದ್ರೆ ಹೋಗ್ಬಾರ್ದು, ಹೋಗ್ಬೇಕು ಹೋಗ್ಬೇಡದು ಅದು ನನಗೆ ಬಿಟ್ಟಿದ್ದು.
ಹಾಂ, ಏನು ಡಿಸಮ್ ಡಿಸಮ್ ಜಗಳ ಆಡ್ಬೇಕನ್ರಿ? ಹಿಂಗೆ ಒಮ್ಮೊಮ್ಮೆ ನಮಸ್ಕಾರ ಮಾಡ್ತಾರೆ, ಒಳಗೆ ಏನು ಮಾಡ್ತಿರ್ತಾರೆ ಯಾರಿಗೆ ಗೊತ್ತದ? ಹಾಂ, ಮುಂದೆ ನಮಸ್ಕಾರ ಮಾಡೋರು ಭಾಳ ಡೇಂಜರು. ಹಾಂ, ತಿಳ್ಕೊಂಡ್ಬಿಡ್ರಿ. ಭಾಳ ಬೆಲ್ಲದ ಮಾತು ಹೇಳೋರು ಭಾಳ ಡೇಂಜರ್ ಇರ್ತಾರೆ. ನಮ್ಮವರು ನಮ್ಮವ್ರು ಅಂದೇ ಬೆನ್ನಾಗ ಹಾಕ್ತಿರ್ತಾರೆ.
ಹೈಕಮಾಂಡ್ ಯಾವ ಹೈಕಮಾಂಡ? ಡೆಲ್ಲಿದ ಮೊದಲೇ ಹಂತದ ಟೂರ್ದ ವರದಿ ಕೊಡಕ್ಕೆ ಹೋಯ್ತು ನಾವು. ಯಾರು ವಿರುದ್ಧ ಅಲ್ಲ, ಯಾರು ಫೇವರ್ ಅಲ್ಲ, ಅಷ್ಟೇ. ಅಷ್ಟು ಹೋಗಿದ್ದು JPC ಕೊಡಕ್ಕೆ ಹೋಯ್ತು. Yatnal ಅವ್ರಿಗೆ ಒಂದು ಶೋಕಾಣು ಉತ್ತರ ಕೊಟ್ಟರು ಅವರು. ಅದ್ರ ಬಗ್ಗೆ ಅದು ಬಿಟ್ಟು ಬೇರೆ ಏನಿಲ್ಲ. ದಯವಿಟ್ಟು ಫೋಟೋ ಸ್ವಲ್ಪ ಗಮನಿಸಿ ಎಲ್ಲರೂ. 94 ಯಾವಾಗ ಒಮ್ಮೆ ಆದ ಶಾಸಕರು, ಅವ್ರ ಕೌನ್ಸಿಲ್ ಶಾಸಕರು ಅಂತ 10, 14, 12 ಜನ ಅಂತ ಜನ ನಿಲ್ಸ್ಯಾರ. ಪಾಪ ಭಾಳ ಕಷ್ಟಪಟ್ಟು ಕುಡ್ಸಿ. ಅದರಲ್ಲಿ ಭಾಳ ಭಾಳ ಜನ ನಮ್ಮವ್ರು ಅದಾರೆ, ನಮ್ಮ ಫೋನ್ ಮಾಡ್ತಾರೆ. ಆಯ್ತಪ್ಪ ನೀವು, ಯಾಕಂದ್ರೆ ಪ್ರೋಟೋಕಾಲ್ ಅಧ್ಯಕ್ಷ ಇರುವಾಗ.
ಬೆಳಗಾವಿ ಸುವರ್ಣಸೌಧದ ಅಧಿವೇಶನದ ವೇಳೆ ಬಿಜೆಪಿ ರೆಬೆಲ್ ಶಾಸಕ ಬಸನಗೌಡ ಪಾಟೀಲ್ Yatnal ಸಚಿವ ಜಮೀರ್ ಅಹಮದ್ ಖಾನ್ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದರು. ಕ್ಷೇತ್ರದ ಅಭಿವೃದ್ಧಿ ಯೋಜನೆ ಕುರಿತಾಗಿ ಜಮೀರ್ ಜೊತೆ ಚರ್ಚೆ ನಡೆಸಿದ್ದೇನೆ, ಬೇರೆ ಅರ್ಥವನ್ನ ಕಲ್ಪಿಸಬೇಡಿ ಅಂತ ಹೇಳಿದ್ರು.
ವಕ್ಫ್ ವಿಚಾರವಾಗಿ ನಾನು ಉಲ್ಟಾ ಹೊಡಿತಾ ಇಲ್ಲ, ನನ್ನ ಮಾತಿಗೆ ಬದ್ಧ ಅಂತ ಅನ್ವರ್ ಮಾಣಿಪ್ಪಾಡಿ ಹೇಳಿದ್ದಾರೆ. ಮಂಗಳೂರಲ್ಲಿ News18 ಜೊತೆ ಮಾತನಾಡಿರೋ ಅನ್ವರ್ ಮಾಣಿಪ್ಪಾಡಿ, ಪ್ರಿಯಾಂಕ್ ಖರ್ಗೆ ಅವರೇ, ಕಾಂಗ್ರೆಸ್ನವರೇ ನನ್ನ ವರದಿ ಹೊರ ಬಂದ್ರೆ ನೀವೆಲ್ಲರೂ ಕಳ್ಳರು ಅನ್ನೋದು ಹೊರ ಬರುತ್ತೆ. ಕಾಂಗ್ರೆಸ್ನವರ ಕೋಟಿ ಆಫರ್ನ ಬಗ್ಗೆ ವಿಜಯೇಂದ್ರ ಹೇಳಿದ್ದು ನಿಜ, ವಿಜಯೇಂದ್ರ ಯಾವತ್ತೂ ಆಫರ್ ಕೊಟ್ಟಿಲ್ಲ ಅಂತ ಹೇಳಿದರು.
CBI report ಇದೆ. ಬೇನಾಮಿ ಹೆಸರುಗಳಲ್ಲಿ ಮಾತ್ರ ಭಾಳ ಹುಷಾರ್ ಕಳ್ಳ, ಇವ್ರು ಹುಷಾರ್ ಕಳ್ಳರು. ಆದರೆ CBI ಕೊಟ್ಟ ತನಿಖೆಯಲ್ಲಿ ಅದು ಹೊರಗಡೆ ಬಂದೇ ಬರ್ತದೆ. ಧೈರ್ಯವಿದ್ದರೆ ಮಾಡಿ ಸ್ವಾಮಿ. ಇವರೇ ಅದು ಫೇಕ್ ಹೇಳಕ್ಕೆ ಫೇಕ್ ಹೇಳಲೇಬೇಕು ಇವರು. ನಾಳೆ ಅದು ಹೊರಗೆ CBI ಹೋದರೆ ನಾಳೆಗೆ ಭಾಳಷ್ಟು ಮಂದಿ ಇವರು ಜೈಲಿಗೆ ಹೋಗಬೇಕಾಗುತ್ತೆ.
ವಕ್ಫ್ ವರದಿ ಮೇಲೆ ಸಿಬಿಐ ತನಿಖೆ ಮಾಡಿಸುವ ಅನ್ವರ್ ಮಾಣಿಪ್ಪಾಡಿ ಹೇಳಿಕೆ ವಿಚಾರವಾಗಿ ಬೆಳಗಾವಿಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಪ್ರತಿಕ್ರಿಯಿಸಿದ್ದಾರೆ. ಮುಖ್ಯಮಂತ್ರಿಗೆ ಸದನದಲ್ಲಿ ಸವಾಲ್ ಹಾಕಿದ್ದೇನೆ. ಅನ್ವರ್ ಮಾಣಿಪ್ಪಾಡಿ ನನ್ನ ವಿಚಾರದಲ್ಲಿ ಏನು ಹೇಳಿದ್ದಾರೆ ಅದನ್ನು ಒಪ್ತೀರಿ, ಆದ್ರೆ ಅವರ ವರದಿ ಒಪ್ಪಲ್ಲ ಅಂದ್ರೆ ಹೇಗೆ? ಡಬಲ್ ಸ್ಟ್ಯಾಂಡರ್ಡ್ ಯಾಕೆ ಅಂತ ವಿಜಯೇಂದ್ರ ಪ್ರಶ್ನೆ ಮಾಡಿದ್ದಾರೆ.
ನಿನ್ನೆ ಮುಖ್ಯಮಂತ್ರಿಗಳಿಗೆ ಸದನದಲ್ಲೇ ಸವಾಲು ಹಾಕಿದ್ದೇನಲ್ಲ, ಆರೋಪಗಳು ಒಂದು ಕಡೆ, ಅನ್ವರ್ ಮಾಣಿಪ್ಪಾಡಿ ಅವರು ನನ್ನ ಬಗ್ಗೆ ಏನು ಹೇಳಿದ್ದಾರೆ ಅದನ್ನ ಒಪ್ತೇವೆ, ಆದರೆ ಅನ್ವರ್ ಮಾಣಿಪ್ಪಾಡಿ ವರದಿನ ಒಪ್ಪಲ್ಲ ಅಂದ್ರೆ ಹೆಂಗಾಗ್ತದೆ? ಡಬಲ್ ಸ್ಟ್ಯಾಂಡರ್ಡ್ಸ್ ಯಾಕೆ? ಹಾಗಾಗಿ ನನ್ನ ಮೇಲೆ ಇರ್ತಕ್ಕಂಥ ಆರೋಪ, ಅನ್ವರ್ ಮಾಣಿಪ್ಪಾಡಿ ಅವರ ವರದಿ, ಯಾರ್ಯಾರು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ, ಲೂಟಿ ಹೊಡೆದಿರ್ತಕ್ಕಂಥವ್ರು ವಕ್ಫ್ನಲ್ಲಿ ಕಾಂಗ್ರೆಸ್ ಮುಖಂಡರು. ಹಾಗಾಗಿ ಸಮಗ್ರ ತನಿಖೆ ಆಗಬೇಕು CBIಯಿಂದ ಅಂತ ಹೇಳಿ ನಾವು ಕೂಡ ಒತ್ತಾಯ ಮಾಡ್ತೀವಿ.
ಮುಡಾ ವಿವಾದದ ಬೆನ್ನಲ್ಲೇ ಸರ್ಕಾರ ಹೊಸ ಹೆಜ್ಜೆಯನ್ನ ಇಟ್ಟಿದೆ. ವಿಧಾನಸಭೆಯಲ್ಲಿ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕ ಮಂಡನೆ ಮಾಡಲಾಗಿದೆ. ನಗರಾಭಿವೃದ್ಧಿ ಇಲಾಖೆ ಸಚಿವ ಭೈರತಿ ಸುರೇಶ್ ವಿಧೇಯಕ ಮಂಡಿಸಿದರು. ಈ ಮೂಲಕ ಬಿಡಿಎ ಮಾದರಿಯಲ್ಲೇ ಮುಡಾ ಸಂಸ್ಥೆ ರಚಿಸಲು ಅವಕಾಶ ಹೊಸ ವಿಧೇಯಕದಲ್ಲಿದೆ.
ವಿಧೇಯಕವನ್ನು ಮಂಡಿಸಲು ಸಭೆ ಅನುಮತಿ ನೀಡಬೇಕು. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಹೌದು ಹೌದು.
ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ. ಮಾನ್ಯ ಸಚಿವರು.
ವಿಧೇಯಕವನ್ನು.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ದ ಪವಿತ್ರ ಗೌಡ ಕಡೆಗೂ ರಿಲೀಸ್ ಆಗಿದ್ದು, ಜೈಲಿನಿಂದ ರಿಲೀಸ್ ಆದ ಪವಿತ್ರ ಗೌಡ ನೇರವಾಗಿ ತಲಘಟ್ಟಪುರಕ್ಕೆ ತೆರಳಿದ್ರು. ವಜ್ರಮುನೇಶ್ವರ ದೇವಸ್ಥಾನದಲ್ಲೇ ತೀರ್ಥ ಸ್ನಾನ ಮಾಡಿದ ಪವಿತ್ರ ದೇವರಿಗೆ ಪ್ರದಕ್ಷಿಣೆ ಹಾಕಿದ್ರು. ವಜ್ರಮುನೇಶ್ವರ ಸನ್ನಿಧಿಯಲ್ಲಿ ಪವಿತ್ರ ಪೂಜೆ ನೆರವೇರಿಸಿದ್ದು, ಮನೆ ದೇವರ ಬಳಿ ಮನೆಯವರೆಲ್ಲರ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ದಾರೆ. ಇನ್ನು ಮನೆ ಮಂದಿ ಜೊತೆನೇ ದರ್ಶನ್ ಹೆಸರಲ್ಲೂ ಪವಿತ್ರ ಪೂಜೆ ನೆರವೇರಿಸಿದ್ದಾರೆ. ಅರ್ಚಕರ ಬಳಿ ದರ್ಶನ್ ಹೆಸರು ಹೇಳಿ ಪೂಜೆ ಮಾಡಿಸಿದ್ದಾರೆ.
ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇಶನ ದರ್ಶನಾಮಧೇಯಸ್ಯ ದೇಶನ ದರ್ಶನಾಮಧೇಯಸ್ಯ ದೇವತಾರ ದೋಷಾವ್ರಯ ದೇವತಾ ಶ್ರೀ ವಜ್ರಮಣೇಶ್ವರ ಸ್ವಾಮಿ ದೇವತಾಯ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇಶನ ದರ್ಶನ.
ವಜ್ರಮುನೇಶ್ವರ ದೇಗುಲದಲ್ಲಿ ಪವಿತ್ರ ಪೂಜೆ ಬಳಿಕ ನೇರವಾಗಿ ರಘುವನಹಳ್ಳಿಯಲ್ಲಿರುವ ಬ್ರಿಗೇಡ್ ಒಮೆಗಾ ಅಪಾರ್ಟ್ಮೆಂಟ್ಗೆ ತೆರಳಿದ್ರು. RR ನಗರದಲ್ಲಿನ ನಿವಾಸಕ್ಕೆ ದರ್ಶನ್ ಫ್ಯಾನ್ಸ್ ಬಂದು ಬೆದರಿಕೆ ಹಾಕುವ ಭಯದೆ, ಹೀಗಾಗಿ ಪವಿತ್ರ ಗೌಡ ತಮ್ಮ ಮನೆಗೆ ಹೋಗದೆ ತಾಯಿ ವಾಸ ಇರುವಂತಹ ಅಪಾರ್ಟ್ಮೆಂಟ್ಗೆ ತೆರಳಿದ್ದಾರೆ.
ಪವಿತ್ರ ಗೌಡ ಜೊತೆ ಪ್ರದೋಷ್ ಕೂಡ ಪರಪ್ಪನ ಅಗ್ರಹಾರ ಜೈಲಿನಿಂದ ಮಂಗಳವಾರ ರಿಲೀಸ್ ಆಗಿದ್ದಾರೆ. ತಮ್ಮ ಆಪ್ತರ ಜೊತೆಗೆ ಕೊಲೆ ಆರೋಪಿ ಪ್ರದೋಷ್ ಗಿರಿನಗರದ ತಮ್ಮ ನಿವಾಸಕ್ಕೆ ತೆರಳಿದ್ರು. ಪ್ರದೋಷ್ಗೂ ಕೂಡ ಶುಕ್ರವಾರವೇ ಬೇಲಾಗಿದ್ದು ನಿನ್ನೆ ರಿಲೀಸ್ ಆಗಿದ್ದಾರೆ. ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಸಂಬಂಧ A12 Lakshmana Shivamogga ಜೈಲಿನಿಂದ ರಿಲೀಸ್ ಆಗಿದ್ದಾರೆ. ಕೋರ್ಟ್ನಿಂದ ಜಾಮೀನು ಆದೇಶ ಪ್ರತಿ ಬಂದ ಹಿನ್ನೆಲೆಯಲ್ಲಿ ಲಕ್ಷ್ಮಣ ಬಿಡುಗಡೆಯಾಗಿದ್ದು ಜೈಲಿನಿಂದ ಹೊರಬರ್ತಿದ್ದಂತೆ ಓಡ್ ಹೋಗಿ ಕಾರ್ ಹತ್ತಿ ತೆರಳಿದ್ರು. ರೇಣುಕಾಸ್ವಾಮಿ ಹತ್ಯೆ ಕೇಸಲ್ಲಿ ಆರೋಪಿ ಜಗದೀಶನಿಗೆ ಜಾಮೀನು ಸಿಕ್ಕರು ಬಿಡುಗಡೆಯ ಭಾಗ್ಯ ಮಾತ್ರ ಸಿಕ್ಕಿಲ್ಲ. ಜಾಮೀನು ಪಡೆಯೋಕೆ ಶ್ಯೂರಿಟಿ ಸಿಗದೆ ಜೈಲಲ್ಲಿರುವಂತಹ ಪರಿಸ್ಥಿತಿ ಬಂದಿದೆ. ಇನ್ನು ತಮ್ಮ ತಮ್ಮನ ಪರಿಸ್ಥಿತಿ ನೆನೆದು ಅಣ್ಣ ಸಂತೋಷ್ ಕುಮಾರ್ ಭಾವುಕರಾಗಿದ್ದು, ದರ್ಶನ್ ಸರ್ ನೀವೇ ಏನಾದ್ರೂ ನಮ್ಗೆ ದಾರಿಯನ್ನ ತೋರಿಸಿ ಶ್ಯೂರಿಟಿ ಕೊಡಿಸಿದ್ರೆ ಜೀವನ ಪೂರ್ತಿ ಋಣಿಯಾಗಿರ್ತೀವಿ ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಇವತ್ತು ಸ್ವಲ್ಪ ನಾಯ ಸಪೋರ್ಟ್ ಮಾಡಿದರೆ ಒಂದೊಂದು ಸ್ವಲ್ಪ ನಮಗೆ ಅನುಕೂಲ ಆಗುತ್ತೆ. ನಾವಂತೂ ಅವತ್ತಿಂದ ಅವತ್ತೇ ಜೀವನ ಮಾಡ್ತಿರೋದು ನೋಡಿರಿ. ನಾಗೇಶ್ ಅವರು, ನಾಗೇಶ್ ಸರ್, ನೀವು ಒಂದು ಸ್ವಲ್ಪ ಕರುಣೆ ತೋರಿಸ್ರಿ ನಮಗೆ ಅಂತ.
ಪವಿತ್ರ ಗೌಡ ರಿಲೀಸ್ ಸುದ್ದಿ ಕೇಳಿದ ದರ್ಶನ್ ಫ್ಯಾನ್ಸ್ ವಿಜಯಲಕ್ಷ್ಮಿ ಬೆಂಬಲಕ್ಕೆ ನಿಂತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ದರ್ಶನ್ ಅಭಿಮಾನಿಗಳು ಪವಿತ್ರಾಗೆ ಬುದ್ಧಿ ಮಾತು ಹೇಳಿದ್ದಾರೆ. ಇನ್ನು ಮುಂದಾದ್ರೂ ಬೇರೆಯವರ ಸಂಸಾರದ ಸುದ್ದಿಗೆ ಹೋಗಬೇಡ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಹಾಕ್ತಿದ್ದಾರೆ.
ಬೆನ್ನು ನೋವಿನಿಂದ ಬಳಲುತ್ತಿರುವ ದರ್ಶನ್ಗೆ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಆಸ್ಪತ್ರೆಗಳ ಮೂಲಗಳ ಪ್ರಕಾರ ಮುಂದಿನ ಸೋಮವಾರ ದರ್ಶನ್ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸಿಕೊಳ್ಳಲಿದ್ದಾರೆ. ಶಸ್ತ್ರಚಿಕಿತ್ಸೆ ಬಳಿಕ ಬುಧವಾರ ಅಥವಾ ಗುರುವಾರ ದರ್ಶನ್ ಡಿಸ್ಚಾರ್ಜ್ ಆಗುವಂತಹ ಸಾಧ್ಯತೆ ಇದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ಆರೋಪಿ ದರ್ಶನ್ಗೆ ಜಾಮೀನು ಸಿಕ್ಕಿರುವ ವಿಚಾರದ ಬಗ್ಗೆ ಮಾತನಾಡಿರುವಂತಹ ಕಮಿಷನರ್ ಬಿ ದಯಾನಂದ್, ಜಾಮೀನು ವಿಚಾರವಾಗಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುವ ಪ್ರಕ್ರಿಯೆ ನಡೀತಾ ಇದೆ. ಆದಷ್ಟು ಬೇಗ ಮೇಲ್ಮನವಿ ಸಲ್ಲಿಕೆ ಮಾಡ್ತೀವಿ. ಸದ್ಯಕ್ಕೆ ಗೂಂಡಾ ಕಾಯ್ದೆ ಜಾರಿ ಮಾಡುವ ಯಾವುದೇ ಪ್ಲಾನ್ ಇಲ್ಲ ಅಂತ ಹೇಳಿದ್ರು.
ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಈಗ ಜಾಮೀನು ದೊರೆತಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ನಲ್ಲಿ ಅಪೀಲ್ ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡಲಾಗ್ತದೆ. ಅದ್ರ ಬಗ್ಗೆ ನಾವು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ.
ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ವಿರುದ್ಧದ ಚುನಾವಣಾ ಬಾಂಡ್ ಹೆಸರಲ್ಲಿ ಸುಲಿಗೆ ಆರೋಪ ಪ್ರಕರಣವನ್ನ ಹೈಕೋರ್ಟ್ ರದ್ದುಪಡಿಸಿದೆ. ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್, ನಳಿನ್ ಕುಮಾರ್ ಕಟೀಲ್ ಮತ್ತಿತರರ ವಿರುದ್ಧದ ಕೇಸ್ ದಾಖಲಾಗಿತ್ತು. ಈ ಹಿಂದೆ ನಳಿನ್ ಕುಮಾರ್ ಕಟೀಲ್ ವಿರುದ್ಧ ಪ್ರಕರಣವನ್ನ ಹೈಕೋರ್ಟ್ ರದ್ದುಪಡಿಸಿತ್ತು. ಇದೀಗ ವಿಜಯೇಂದ್ರ ವಿರುದ್ಧದ ಪ್ರಕರಣವನ್ನು ಕೂಡ ಹೈಕೋರ್ಟ್ ರದ್ದುಗೊಳಿಸಿದೆ.
ಸಿಎಂ ಸಿದ್ದರಾಮಯ್ಯ ವಿರುದ್ಧದ ಮುಡಾ ಸೈಟ್ ಹಂಚಿಕೆ ಪ್ರಕರಣದಲ್ಲಿ ತನ್ನ ವಿರುದ್ಧ ಬಲವಂತದ ಕ್ರಮ ತಡೆ ಕೋರಿ ಮುಡಾ ಮಾಜಿ ಆಯುಕ್ತ ನಟೇಶ್ ಸಲ್ಲಿಸಿದ ಅರ್ಜಿ ವಿಚಾರಣೆ ಹೈಕೋರ್ಟ್ನಲ್ಲಿ ನಡೆಯಿತು. ನಟೇಶ್ ಪರವಾಗಿ ಸಂದೇಶ್ ಚೌಟ ವಾದವನ್ನು ಮಂಡಿಸಿದ್ರು. ಇಡಿಗೆ ಪ್ರತಿವಾದ ಮಂಡಿಸಲು ಸೂಚಿಸಿ ಕೋರ್ಟ್ ವಿಚಾರಣೆಯನ್ನು ಮುಂದೂಡಿತು. ಮತ್ತೊಂದು ಕಡೆ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ವಿರುದ್ಧ ಮೈಸೂರಿನ ಚಾಮುಂಡಿ ಬೆಟ್ಟದ ಕಾರ್ಯದರ್ಶಿ ದಾಖಲಿಸಿದ ದೂರಿಗೆ ಹೈಕೋರ್ಟ್ ತಡೆ ಕೊಟ್ಟಿದೆ. ಚಾಮುಂಡೇಶ್ವರಿ ದೇವಿಯ ಸೀರೆಗಳನ್ನು ಅಕ್ರಮವಾಗಿ ಮಾರಾಟ ಮಾಡಲಾಗಿದೆ ಅಂತ ಸ್ನೇಹಮಯಿ ಕೃಷ್ಣ ಆರೋಪಿಸಿದ್ರು. ಹೀಗಾಗಿ ಕಾರ್ಯದರ್ಶಿ ರೂಪಾ ಸ್ನೇಹಮಯಿ ಕೃಷ್ಣ ವಿರುದ್ಧ ದೂರನ್ನ ದಾಖಲಿಸಿದ್ರು. ಈ ಕೇಸ್ಗೆ ತಡೆ ನೀಡಲಾಗಿದೆ.
ಅಕ್ರಮ ಶ್ರೀಗಂಧದ ತುಂಡುಗಳ ದಾಸ್ತಾನು ಆರೋಪ ಸಂಬಂಧ ಬ್ರಿಗೇಡ್ ರೋಡಲ್ಲಿರುವ ಸರ್ಕಾರಿ ಅಂಗಸಂಸ್ಥೆ ಕಾವೇರಿ ಎಂಪೋರಿಯಂಗೆ ಅರಣ್ಯಾಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಬೆಂಗಳೂರಿನ ಕೆಆರ್ಪುರಂನಲ್ಲಿ ರೇಡ್ ವೇಳೆ ಪರವಾನಗಿ ಇಲ್ಲದ ವ್ಯಕ್ತಿಯಿಂದ ಅಕ್ರಮವಾಗಿ ಗಂಧದ ತುಂಡು ತರಿಸಿಕೊಂಡಿರುವುದು ಪತ್ತೆಯಾಗಿದೆ. ಸುಮಾರು 55 ಕೆಜಿ ತೂಕದ ಗಂಧವನ್ನ ಅಧಿಕಾರಿಗಳು ವಶಕ್ಕೆ